ನಮ ಪಣ್ಪಿನಿ ಎನ್ನ ಪುದರ್ ಮೆನ್ಕಾಯಿ ಎನ್ನ ಪುದರ್ ಮೆನ್ಕಾಯಿ ಎನ್ನ ಬಾಲೆ ಎನ್ನ ಪುಳ್ಳಿಯಿಂದ ಬಣಪನ ಕಾಲೆತ್ತಂಡು ದುಂಬದ ಕಾಲಡ ಅಜ್ಜರ್ನ ಪುದರ್ ಪುಳ್ಳಿಗೆ ದೀಪನ ಕಾಲೆತ್ತಿ ನೀನು ಓಡೆ ಮುಟ್ಟ ಗೆಂಡ ನಮ್ಮ ತುಳುನಾಡದ ಪುದರ್ ಬಲವೇನೆ ಮೂಡ ಹಿಡ್ದು ಬತ್ತಿನ ಪಡ್ಡಾಯಿ ಬಡಕ ಹಿಡ್ದು ಬತ್ತಿನ ತೆನಕಾಯಿ ಒಲ್ಲ ತುಯರದ ಕುಜಿ ನಮ್ಮ ತುಳುನಾಡಿಗೆ ಜಪ್ಪು ನಲ್ತು ಬತ್ತಿನಂಚಿತ್ತಿನ ಕಡಲ ಕರೆಡ್ದು ಸುರುವಾಯಿ ನಂಚಿತ್ತಿನ ನಮ್ಮ ಓಪುರ ಕೇಂದ್ರಳುಲ್ಲನ ಮಾತ ಕಡೆಕಲ ತುಳುನಾಡಿಗೆ ಮೋಕೆಡಿ ಎದುಕೊನುವೆ ಪಣಬುನಂಚಿತ್ತನ ಪುದರ್ ಬಲವೇ ನಮ್ಮ ವಿಮಾನ ನಿಲ್ದಾಣಾದಿಪ್ಪು ನಮ್ಮ ಓಡ ಇತ್ತಿನಂಚಿತ್ತನ ಅತ್ತಂಡ ಎಂಜಿನ ಮಂಜಿಂಡ ಆ ಬಂದರಾದಿಪ್ಪ ಅತ್ತಂಡ ಮಾತ ಕಡೆಲ ನಮ್ಮ ತುಳುವಪ್ಪೆನ ತುಳುನಾಡು ವಿಮಾನ ನಿಲ್ದಾಣ, ತುಳುನಾಡು ನಮ್ಮ ಬಂದರು, ತುಳುನಾಡು ರೈಲ್ವೆ ನಿಲ್ದಾಣ, ತುಳುನಾಡು ಬಸ್ ನಿಲ್ದಾಣ ಪೂರ ಅದು ಐತ ಟರ್ಮಿನಲ್ಗೆ ಎಂಚಿನುಂಡು ಅವು ಕೋಟಿ ಚೆನ್ನಯ್ಯ ಟರ್ಮಿನಲ ಅತ್ತಂಡ ಅಬ್ಬಕ್ಕ ಟರ್ಮಿನಲ ಅತ್ತಂಡ ಕುಡೊಂಜಿ ದೇವಪುಂಜ ಟರ್ಮಿನಲ ಅತ್ತಂಡ ಬೇತೆ ಬೇತೆ ಪುದರ್ಲು ಬರಡು ದಾಗೆಂಡಕ್ಲು ಮಾತೆಲ್ಲ ಕೊಡು ಯಾನು ತುಳುನಾಡದ ಮಾತ ನೂಲು ಪಾಡ್ನರೆಡ್ದ ವತ್ತಿನ ದೋಲು ಪಾಡ್ನಕ್ಲ ವರೆಮುಟ್ಟ ಕೈ ಮುಗಿದು ನಟ್ಟುನು ನಗ್ ನಮ್ಮ ಏತ್ ನಮ್ಮ ಜಾತಿ ಜನಾಂಗನು ಬುಳೆಪಾಯಿನಂಚಿತ್ತನ ವೀರಪುರುಷರು ದೇವಪುರುಷರು ಸಾಧಕರು ದೇಶನ ವರಿಪರೆ ಪುಣೆ ನಕಲ ಪೂರ ಪುದರು ತುಳುವಪ್ಪೆನ ಅಡಿಟುಪ್ಪಡು ತುಳುವಪ್ಪೆನ ಕುಡಿ ಮೆತ್ ಕೊಡಿ ಮೆತ್ತು ಮೆನ್ಕನಲ್ಕ ನಮ ಐತ ಪರವಾದ ಹೋರಾಟ ಮಲ್ಪುನ ಕೆಲಸ ಮಲ್ಪುಗ.